ಸ್ನೇಹಿತರೆ ನಮಸ್ಕಾರ. ಈಗ ನಾನು ನಿಮ್ಮ ಪಕ್ಕ ಒಂದು ಸ್ಟ್ಯಾಂಡ್ ಬ್ಯಾನರ್ ಪಕ್ಕ ನಿಂತಿದ್ದೀನಿ. ಅಗಸ್ತ್ಯ ಗುರುಕುಲಂ ಅಂತ ಹೇಳಿ ಇದೊಂದು ಲರ್ನಿಂಗ್ ಸೆಂಟ್ರು, ಸಂಸ್ಕೃತ ಮಾಧ್ಯಮ ಇರುವಂತಹ ಒಂದು ಕಲಿಕಾ ಕೇಂದ್ರ. ಇದರ ಸಂಬಂಧಪಟ್ಟಾಗೆ ಅದನ್ನ ಆ ಸಂಸ್ಥೆಯನ್ನ ನಿರ್ವಹಿಸ್ತಿರುವಂತವ್ರನ್ನ ನಾನು ಮಾತಾಡ್ಸೋನಿದ್ದೀನಿ. ಮೇಡಮ್, ನಿಮ್ಮ ಪರಿಚಯ ಮತ್ತು ನಿಮ್ಮ ಸಂಸ್ಥೆಯ ಉದ್ದೇಶ.
ನಾನಿಲ್ಲಿ ಆಚಾರ್ಯಳಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಈ ಸಂಸ್ಥೆನ ಮೇಯ್ನ್ ಆಗಿ ಶ್ರೀ ಬಾಲಾಜಿ ಮಹೋದಯ ಅಂತ ಹೇಳಿ ಅವರು ಆಂಥ್ರೋಪಾಲಜಿಸ್ಟ್, ಮತ್ತು ವೈದ್ಯರಾದ ಶ್ರೀಮತಿ ಅರ್ಚನಾ ಪುರುಷೋತ್ತಮ್ ಅಂತ, ವಿಜಯ ವಿಶ್ವನಾಥನ್ ಅಂತ ಹೇಳಿ ಅವರು ಮೂರು ಜನ ನಮ್ಮ ಡೈರೆಕ್ಟರ್ಸು. ಅವರು ಒಂದು ದೂರದೃಷ್ಟಿಯಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಯನ್ನು ತರಬೇಕು, ಈ ಮೆಕ್ಯಾಲೆ ಮುಕ್ತ ಶಿಕ್ಷಣ ಎಲ್ಲರಿಗೂ, ನಮ್ಮ ಭಾರತೀಯರು ಎಲ್ಲರಿಗೂ ತಲುಪಬೇಕು ಅಂತೇಳಿ ವಿಶ್ವಾದ್ಯಂತ ಈ ಒಂದು ಸಾಹಸದ ಕಾರ್ಯವನ್ನು ಅವರು ಕೈಗೊಂಡಿದ್ದಾರೆ. ಮತ್ತು ಎಲ್ಲರಿಗೂ ನಾವು ನಮ್ಮ ಒಂದು ಸನಾತನ ಧರ್ಮದ ಪರಿಚಯ ಆಗಬೇಕು. ಜೊತೆಗೆ ಈಗ ಪ್ರಸ್ತುತ ಏನಿದೆ ಶಿಕ್ಷಣ ವ್ಯವಸ್ಥೆ ಎರಡರದ್ದು ಸೇರಿಕೊಂಡು ಬ್ರಿಡ್ಜು ರೀತಿಯಾಗಿ ಈ ಒಂದು ಶಿಕ್ಷಣವನ್ನು ಎಲ್ಲರಿಗೂ ನೀಡುವಂಥ ಒಂದು ಹಂತದಲ್ಲಿ ಇದ್ದಾರೆ. ನಮ್ಮದೇ ಆದ ಒಂದು ಕರಿಕ್ಯುಲಮು ಮತ್ತು NCERT ಎರಡರದ್ದು ಅಮಾಲ್ಗಮೇಷನ್ ಅಂತ ಹೇಳ್ಬೋದು. ಅದನ್ನು ಇಟ್ಕೊಂಡು ನಾವು ಸಮಾಜಕ್ಕೆ ಈ ರೀತಿಯಾದ ಒಂದು ಶಿಕ್ಷಣದ ವ್ಯವಸ್ಥೆಯನ್ನು ತಲುಪಿಸ್ಲಿಕ್ಕೆ ಮಾಡ್ತಾ ಇದ್ದೇವೆ, ಕೆಲಸ ಮಾಡ್ತಾ ಇದ್ದೇವೆ.
ಪೂರಕವಾಗಿ ಕೆಲಸ ಮಾಡ್ತಾ ಇರುವಂತದ್ದು.
ಧನ್ಯವಾದಗಳು.
Thank you madam, thank you.
ನಮಸ್ತೆ, ನಮಸ್ತೆ.
ನಮ್ದು ಇಲ್ಲಿ ಹಲವಾರು ಜನ ಮಹಿಳಾ ಉದ್ಯಮಿಗಳು ತಮ್ಮ ತಮ್ಮ ಒಂದು ಉದ್ಯಮವನ್ನ ಪ್ರಮೋಟ್ ಮಾಡ್ಕೊಳ್ತಿರುವಂತದ್ದನ್ನ ಗಮನಿಸ್ತಾ ಇದ್ವಿ. ಅಲ್ಲೊಂದು ಸಂಸ್ಕೃತ ಮಾಧ್ಯಮದ ಒಂದು ಕಲಿಕಾ ಕೇಂದ್ರದ ಪ್ರಮೋಷನ್ ಅನ್ನ ನಾವು ನೋಡಿದ್ವಿ. ಇಲ್ಲಿ ಬಹಳಷ್ಟು ರೀತಿಯ ಕಪ್ಪು ಸಾಸರ್ಗಳು ಇರುವಂತದ್ದನ್ನ ಗಮನಿಸ್ತಾ ಇದೀವಿ. ಹೀಗೆ ಇಲ್ಲಿ ಬಹಳಷ್ಟು ಉದ್ಯಮಿಗಳು ತಮ್ಮ ಪ್ರಾಡಕ್ಟ್ಸ್ ಅನ್ನ ಪ್ರಮೋಟ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ವೇದಿಕೆಯನ್ನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದವರು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಸ್, ಇದು ಒಂದು earth friendly life style products. Madam, ನಿಮ್ಮ ಬ್ರ್ಯಾಂಡ್ ಹೆಸರು? SNS Eco ಅಂತ ಹೇಳಿ ಬ್ರ್ಯಾಂಡು. ನಾವು ಪ್ರತಿಯೊಬ್ಬರನ್ನು ಮಾತಾಡ್ಸೋದು ಕಷ್ಟ ಇದೆ, ಆ ಕಾರಣ ಪ್ರತಿಯೊಬ್ಬರು ಪರಿಚಯ ಆಗ್ಲಿ ಅಂತ ಅವರ ವಿಸಿಟಿಂಗ್ ಕಾರ್ಡ್ ಅನ್ನ ಫೋಟೋ ಹೊಡೆದು ಫೋಟೋ ಹೊಡೆದು ತೋರಿಸ್ತಾ ಇದೀವಿ. ಯಾರೇ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಿದ್ರು ಕೂಡ ಈ ಮೂಲಕ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಎಸ್, ಮತ್ತೊಂದು ನೋಡ್ತಾ ಇದೀವಿ ಇಲ್ಲಿ ಮತ್ತು ಕೂಡ ಅದೇ ರೀತಿಯ ಒಂದಿಷ್ಟು ದೀಪಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಇಲ್ಲಿ ತುಂಬಾ ತರಾವರಿಯಾಗಿ, ತುಂಬಾ ಫ್ಯಾನ್ಸಿಯಾಗಿ, ಸ್ಟೈಲಿಶ್ ಆಗಿ ಇರುವಂತದ್ದು ಗಮನಿಸ್ತಾ ಇದ್ದೀವಿ. ಮೇಡಮ್, ನಿಮ್ದೊಂದು ವಿಸಿಟಿಂಗ್ ಕಾರ್ಡ್ ಇದ್ರೆ ಒಂದು ಫೋಟೋ ತೋರಿಸಿ. ಇಲ್ಲಿ ಪ್ರತಿಯೊಬ್ಬರನ್ನು ಮಾತಾಡ್ಸೋದು ಕಷ್ಟ ಇದೆ, ಆ ಕಾರಣಕ್ಕೋಸ್ಕರ.
ಇಲ್ಲಿದೆ ಇಲ್ಲಿದೆ ನೋಡಿ. ನಮ್ದು ಕಂಪನಿ ಹೆಸರು. ಇನ್ಸ್ಟಾಗ್ರಾಮ್ ಅಲ್ಲಿ ಪೇಜ್ ಓಪನ್ ಮಾಡಿದೀವಿ.
ಹಾ, ನಿಮ್ಮನ್ನ ಯಾರು ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ಹೇಗೆ ಕಾಂಟ್ಯಾಕ್ಟ್ ಮಾಡೋದು?
ಇದಿನ್ ಫೋನ್ ನಂಬರ್ ಇದೆ. ಬಿಟ್ರೆ ಇನ್ಸ್ಟಾಗ್ರಾಮಲ್ಲಿ ಇದನ್ನ ಏನು ಸ್ಮೆಲ್ ಕ್ಯಾಸ್ಟ್ ಅಂತ ಹುಡುಕಿದ್ರೆ ಸಿಗುತ್ತೆ. ಆ್ಯಂಡ್ ಫೇಸ್ಬುಕ್ಕಲ್ಲೂ ಪೇಜ್ ಓಪನ್ ಮಾಡಿದ್ದೀವಿ ಇವಾಗ ರೀಸೆಂಟ್ ಆಗಿ.
Right right right.
ಸೊ ನಾವು ಗಮನಿಸ್ತಾ ಇದೀವಿ ಮೇಡಮ್, ಗಮನಿಸ್ತಾ ಇದೀವಿ. ಇದು ನನ್ನ ನಂಬರ್, ಫೋನ್ ಮಾಡಿ. ಎಸ್, ಇಲ್ಲಿ ಮತ್ತೊಂದು ವೇದಿಕೆಯನ್ನ ಗಮನಿಸ್ತಾ ಇದ್ದೀವಿ. ಇದೊಂದು ಮ್ಯಾಟ್ರಿಮೋನಿ ಸರ್ವಿಸ್, ತ್ರಿಮಸ್ತ ಬ್ರಾಹ್ಮಣ ವಧು ವರಾನ್ವೇಷಣೆ ವಿಶೇಷ ವೆಬ್ಸೈಟ್. ಇದೊಂದು ಮ್ಯಾಟ್ರಿಮೋನಿ ಸರ್ವಿಸ್ ಬ್ರಾಹ್ಮಣರಿಗಾಗಿ ಇರುವಂತದ್ದು. ಪ್ರತಿಯೊಂದು ಡೀಟೇಲ್ ಅನ್ನ ನಾವು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಪ್ರತಿಯೊಬ್ಬರನ್ನು ಕೂಡ ಮಾತಾಡಿಸ್ತಾ ನಿಂತ್ರೆ ಅದೇ 4-4 ನಿಮಿಷ ಆಗ್ಬಿಡ್ತಾ ಹೋಗ್ತದೆ. ಪ್ರತಿಯೊಬ್ಬರಿಗೂ ಅವಕಾಶ ಕಲ್ಪಿಸ್ಬೇಕು, ಅವಕಾಶ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಇದನ್ನ ಜಸ್ಟ್ ಎಕ್ಸಿಬಿಟ್ ಮಾಡ್ತಾ ಇದೀವಿ. ಜೊತೆಗೆ ಇಲ್ಲಿ ಅವರ ಒಂದು ಕಾರ್ಡ್ಸ್ ಅನ್ನ ನಾವು ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದೀವಿ. ಈಗ ಆಗ್ಲೇ ನಾವು ಒಂದು 3 ಬಿಸ್ನೆಸ್ ಅನ್ನ ತೋರಿಸಿದ್ವಿ, ಇದು 4ನೇದು. ಇದು ಬಂದು MI life style global marketing. Yes, ಇವ್ರಿಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ವತಿಯಿಂದ ಇಲ್ಲಿ ಹಲವಾರು ಜನ ಉದ್ಯಮಿಗಳು ತಮ್ಮ ಪ್ರಾಡಕ್ಟ್ಸ್ ಅನ್ನ ಪ್ರಮೋಟ್ ಮಾಡಲಿಕ್ಕೆ ವೇದಿಕೆ ಸಿಕ್ಕಿದೆ. ಅಭಿಜಾತೆ ಎನ್ನುವಂತಹ ಕಾರ್ಯಕ್ರಮದಲ್ಲಿ ನಾವಿವತ್ತು VGB news ಇಲ್ಲಿ ಪಾಲ್ಗೊಂಡಿದ್ದೀವಿ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದವರು ವಿಮೆನ್ ಆಂಟರ್ಪ್ರಿನರ್ಶಿಪ್, ಮಹಿಳಾ ಸಬಲೀಕರಣಕ್ಕಾಗಿ, ಮಹಿಳೆಯರಲ್ಲಿ ಉದ್ಯಮಶೀಲತೆಯನ್ನ ಬಲಗೊಳಿಸ್ಲಿಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನ ಈಡೇರಿಸ ಅಂದ್ರೆ ಜನ ಆರ್ಗನೈಸ್ ಮಾಡಿರುವಂಥದ್ದು, ಆಯೋಜಿಸಿರುವಂಥದ್ದು ಆಗ್ತಾ ಇದೆ. EKSSIP saving B Suraksha B, ಇದು LIC ಕಂಪನಿಯಿಂದ ಇಲ್ಲಿ ಬಂದು ಇಬ್ಬರು ಮಹಿಳಾ ಮಣಿಗಳು ಕೂತಿದ್ದಾರೆ. ಎಸ್, LIC ಬಹಳ ಜನಕ್ಕೆ ಪರಿಚಯ ಇರುತ್ತೆ. ಒಂದೇನಂತಂದ್ರೆ ಮೇಡಮ್, ಒಂದು ಎಲ್ಲರನ್ನೂ ಕೂಡ ಪರಿಚಯ ಮಾಡ್ತಾ ಇದೀವಿ, ಸೊ ಪ್ರತಿಯೊಬ್ಬರನ್ನು ಮಾತಾಡ್ಸಕ್ ಆಗ್ತಿಲ್ಲ, ಜಸ್ಟ್ ಒಂದು ಇದು. ಎಸ್, ಮತ್ತೊಂದು ಮುಲಿಯಾ ಪ್ರಾಪರ್ಟೀಸ್ ಅಂತ ಹೇಳಿ ಇದೊಂದು ರಿಯಲ್ ಎಸ್ಟೇಟ್ ಸಂಬಂಧಪಟ್ಟ ಹಾಗೆ ಒಂದು ಕಂಪನಿ ಇಲ್ಲಿ ಇರುವಂತದ್ದು. Best plots in and around Puttur and Madikeri. Brahma Sansad, yes, Brahma Sansad Arsha Shikshana Shibira residential camp ಒಂದನ್ನ ಇವರು ಆಯೋಜಿಸ್ತಾ ಇದ್ದಾರೆ. ಅದ್ರ ಸಂಬಂಧಪಟ್ಟಾಗೆ ನಿಮಗೆ ಇಲ್ಲಿ ಮಾಹಿತಿ ಇದೆ. ಯಾರಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿ ಬಯಸುವಂಥವ್ರು ಇಲ್ಲೊಂದಿಷ್ಟು ನಂಬರ್ಸ್ ಇದೆ, ನಂಬರ್ಸಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎಸ್, ರೆಸಿಡೆನ್ಷಿಯಲ್ ಸ್ಕೂಲ್ ಸಂಬಂಧಪಟ್ಟ ಹಾಗೆ ಒಂದು ಬ್ರಾಹ್ಮಣ ಛಾತ್ರವಾಸ ಅಂತ ಹೇಳಿ ಒಂದು ರೆಸಿಡೆನ್ಷಿಯಲ್ ಸ್ಕೂಲು ಮೈಸೂರು JP ನಗರದಲ್ಲಿ ಇರುವಂಥದ್ದು, ಮೈಸೂರಿನಿಂದ ಬಂದಿದ್ದಾರೆ. ಅದ್ರ ಸಂಬಂಧಪಟ್ಟ ಹಾಗೆ ಇಲ್ಲಿ ನಿಮಗೆ ಕಾಂಟ್ಯಾಕ್ಟ್ ಡೀಟೇಲ್ಸು ಇಲ್ಲಿ ಕಾಣಿಸ್ತಾ ಇದೆ. ಯಾರಿಗೆ ಇದ್ರ ಸಂಬಂಧಪಟ್ಟ ಹಾಗೆ ವಿಚಾರಿಸ್ಕೊಳ್ಬೇಕಿದ್ರು ಕೂಡ ಈ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ ನಾವೇನು ನಿಮಗೆ ಎಕ್ಸಿಬಿಟ್ ಮಾಡ್ತಾ ಇದ್ವಿ, ಆ ಮುಖೇನ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಡೀಟೇಲ್ಸ್ ಪಡ್ಕೊಳ್ಬೋದು. ಇಲ್ಲಿ ಮತ್ತೊಂದು ನಾವು ನೋಡ್ತಾ ಇದ್ದೀವಿ, Muliya Keshava Bhatia and sons gold silver and diamond jewellery service ಸಂಬಂಧಪಟ್ಟಾಗೆ ಒಂದು ಬಿಸ್ನೆಸ್ಸಿನ ಪ್ರಮೋಷನ್ಗಾಗಿ ಇಲ್ಲಿ ನಿಂತಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ.
ಮುಲಿಯಾ ಸೆಂಟರ್ ಬೆಂಗಳೂರು, ಇದು ಪುತ್ತೂರು, ಬೆಳ್ತಂಗಡಿ, ಮಡಿಕೇರಿ, ಗೋಣಿಕೊಪ್ಪಲ್ ಇಲ್ಲೆಲ್ಲ ಕೂಡ ಇರುವಂತದ್ದು. ಬೆಂಗಳೂರಿನ ವಿಚಾರವಾಗಿ ಬಂತು ಅಂತಂದ್ರೆ ಟ್ರಿನಿಟಿ ಮೆಟ್ರೋ ಸ್ಟೇಷನ್ ಬಳಿ, ಡಿಕೆನ್ಸನ್ ರೋಡ್ ಬಳಿ ಇರುವಂತಹ ಒಂದು ಜ್ಯುವೆಲರಿ ಬಿಸ್ನೆಸ್ಸಿನ ಒಂದು ವೇದಿಕೆ ಇದು. 10 ನಿಮಿಷ ಮುಗಿಸ್ಬಿಡಿ ಬಿಸ್ನೆಸ್. ಮತ್ತೊಂದು ಫ್ಯಾನ್ಸಿ ಸ್ಟೋರ್ಸ್ ಅಂತ ಹೇಳ್ಬೋದು. ಇಲ್ಲಿ ಹಲವಾರು ರೀತಿಯ ಫ್ಯಾನ್ಸಿ ಪ್ರಾಡಕ್ಟ್ಸ್ ಅನ್ನ ನಿಮ್ಮ ಮುಂದೆ ಎಕ್ಸಿಬಿಟ್ ಮಾಡ್ತಾ ಇದ್ದಾರೆ ಮಹಿಳಾ ಉದ್ಯಮಿಗಳು. ಮೇಡಮ್, ನಿಮ್ದು ಒಂದು ವಿಸಿಟಿಂಗ್ ಕಾರ್ಡ್ ಇದ್ರೆ ಅದು ತೋರಿಸಿ, ನಾವು ಅದ್ರದ್ದು ಝೂಮ್ ಹಾಕ್ತೀವಿ. ಸೊ ಯಾರು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಇತ್ತು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ಅವರು. ತೌಫಾ ಅಂತ ಹೇಳಿ hand crafted gift hampers for all occasions. Okay, ಇವ್ರು ಬಂದು ಫ್ಯಾನ್ಸಿ ಪ್ರಾಡಕ್ಟ್ಸ್. ಹೇಳಿ ಹೇಳಿ ಹೇಳಿ.
ನಾವು ಅದು ಹ್ಯಾಂಪರ್ಸ್ ಮಾಡ್ತೀವಿ ಫಾರ್ ಆಲ್ ಇವೆಂಟ್ಸು. ಇವಾಗ ಸದ್ಯಕ್ಕಿರೋದು ನಮ್ಮದು ಮನೇಲಿ ಮಾಡಿರೋ ತುಪ್ಪದ ದೀಪ, ಆಮೇಲೆ ಅರೋಮ್ಯಾಟಿಕ್ ಕ್ಯಾಂಡಲ್ಸು,
ರೈಟ್,
ಅಗರಬತ್ತಿ ಪ್ರಾಡಕ್ಟ್ಸ್.
ಎಸ್
ಆಮೇಲೆ ಈ ಕಡೆ ಸಾಂಬ್ರಾಣಿ, ಧೂಪ ಸ್ಟಿಕ್ಸು, ಕೋನ್ಸ್ ಅದೆಲ್ಲ ಇದೆ. ಅದೆಲ್ಲ ಅದಾದ ಬಿಟ್ಟು ಜ್ಯುವೆಲ್ರಿ ಪ್ರಾಡಕ್ಟ್ಸ್ ಇದೆ. ಆಮೇಲೆ ಜ್ಯುವೆಲ್ರಿ ಐಟಮ್ಸ್, ರಂಗೋಲಿ.
ಎಸ್, ನಮ್ಮ ಜೊತೆ ಸಂಪರ್ಕದಲ್ಲಿರಿ ಮೇಡಮ್, ನನ್ನ ನಂಬರ್ ಇದೆ.
Thank you very much.
S, ಇಲ್ಲಿ ಮತ್ತೊಂದು ನೋಡ್ತಾ ಇದ್ದೀವಿ, Atulya senior care, come home to Atulya.
Thank you very much.
ಇದೊಂದು ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ ಏನಾರು ಆರೋಗ್ಯ ಸರಿ ಇಲ್ದಿರೋರಿಗೆ ಕೆಲವೊಂದಿಷ್ಟು ಸೇವೆಯನ್ನ ಒದಗಿಸ್ತಿರುವಂತಹ ವೇದಿಕೆ ಇದು ಅತುಲ್ಯ ಸೀನಿಯರ್ ಕೇರ್ ಅಂತ ಹೇಳಿ. ಇಲ್ಲಿ ಹಿರಿಯರಿಗೆ, ವೃದ್ಧರಿಗೆ ಈ ಒಂದು ಆರೋಗ್ಯ ಸೇವೆಯನ್ನ ಒದಗಿಸ್ತಿರುವಂತಹ ಒಂದು ಸಂಸ್ಥೆ ಇದು. ನಾವೇನ್ ಗಮನಿಸ್ತಾ ಇದ್ದೀವಿ, ಇಲ್ಲಿ ನೋಡ್ತಾ ಇದ್ದೀವಿ dementia care, assisted living, palliative care, transition care, ಈ ರೀತಿ ಹಲವಾರು ರೀತಿಯ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆಗಳಿರೋರಿಗೆ ಇಲ್ಲಿ ಸೇವೆಯನ್ನು ಒದಗಿಸ್ತಿರುವಂಥದ್ದು. ಮತ್ತೊಂದು ಶ್ರೀ ಯಾಜ್ಞವಲ್ಕ್ಯ ಯೋಗ ಪ್ರತಿಷ್ಠಾನ ಅಂತ ಹೇಳಿ ಇವರೊಂದು ಸಂಸ್ಥೆ. ಎಸ್, ಇವ್ರದ್ದು ಹಲವಾರು ಕಾರ್ಯಕ್ರಮಗಳು ಸಂಬಂಧಪಟ್ಟಾಗೆ ಒಂದು ಪೋಸ್ಟರ್ ಅನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಶ್ರೀ ಯಾಜ್ಞವಲ್ಕ್ಯ ಯೋಗ ಪ್ರತಿಷ್ಠಾನ, ಇವರನ್ನ ನೀವು ಸಂಪರ್ಕ ಮಾಡಬೇಕು ಅಂತಿದ್ರೆ ನೀವುಗಳು ನಾವೊಂದು ಇದನ್ನ ತೋರಿಸಿದೀವಿ, ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಪ್ರವೀಣ್ ಮಾಲ್ಟ್ ಅಂತ ಹೇಳಿ, ಪ್ರೋವಿನ್ ಮಾಲ್ಟ್, ಇದೊಂದು ಹೆಲ್ತ್ ಡ್ರಿಂಕ್ ಸಂಸ್ಥೆ ಇದು. With 21 ingredients of multigrain sprouted nutritional malt that supports immunity. ನಿಮ್ಮ ಆರೋಗ್ಯವನ್ನು ವೃದ್ಧಿಸ್ಲಿಕ್ಕಾಗಿ, ರೋಗ ನಿರೋಧಕ ಶಕ್ತಿಯನ್ನ ವೃದ್ಧಿಸ್ಲಿಕ್ಕಾಗಿ ಇಲ್ಲಿ ಸಿರಿಧಾನ್ಯಗಳ ಸಂಬಂಧಪಟ್ಟಾಗೆ ಒಂದು ಬಿಸ್ನೆಸ್ ಇದು. ಅವರನ್ನ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಮೇಡಮ್ ನಿಮ್ದೊಂದು ವಿಸಿಟಿಂಗ್ ಕಾರ್ಡ್. ಎಸ್, ಇದು ನಮ್ಮನ್ನ ಸಂಪರ್ಕಿಸ್ಲಿಕ್ಕ ಇದು.
ಪ್ರತಿಯೊಬ್ಬರದು ಕೂಡ ಇಲ್ಲಿ ನಾವು ತೋರಿಸ್ತಾ ಬರ್ತಾ ಇದ್ದೀವಿ. ಪ್ರತಿಯೊಬ್ಬರನ್ನು ಮಾತಾಡ್ಸ್ಲಿಕ್ಕೆ ಕಷ್ಟ, ಒಬ್ರೊಬ್ರನ್ನ ಮಾತಾಡ್ಸಕ್ ನಿಮಿಷ ಅವ್ರವ್ರ ಐದೈದು ನಿಮಿಷ ಆಗೋಗ್ಬಿಡುತ್ತೆ. ಅದಕ್ಕೆ it is just covering all. Shataya Ayurvedic clinic ಅಂತ ಹೇಳಿ ಇದೊಂದು ಮತ್ತೊಂದು ಆರೋಗ್ಯ ಸಂಬಂಧಿ ಸಂಸ್ಥೆ. ಅಂತಂದ್ರೆ ಕೆಲವೊಂದಿಷ್ಟು ಸರ್ವಿಸಸ್ ಅವ್ರು ಕೊಡೋದ್ರ ಸಂಬಂಧಪಟ್ಟಾಗ ಹೇಳಿದ್ದಾರೆ. ಆರ್ಥರೈಟಿಸ್, ಡಯಾಬಿಟಿಸ್, ಅಧಿಕ ತೂಕ, ಕೀಲು ನೋವು ಮತ್ತು PCOD ಇದ್ರ ಸಂಬಂಧಪಟ್ಟಾಗೆ ಇವರು ನಿಮಗೆ ಸೇವೆಯನ್ನು ಒದಗಿಸಲಿದ್ದಾರೆ. ಈ ಒಂದು ರೋಗಗಳ ನಿವಾರಣೆಗಾಗಿ ಇವರು ನಿಮಗೆ ಸೇವೆಯನ್ನು ಒದಗಿಸೋರಿದ್ದಾರೆ. ಅವರ ಒಂದು ಏನು ಅಡ್ರೆಸ್ಸು ಇದೆ, ಫೋನ್ ನಂಬರ್ಸನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಯಾರೇ ಇದ್ರೂ ಕೂಡ ಇವ್ರನ್ನ ಸಂಪರ್ಕ ಮಾಡಬೇಕಿತ್ತು ಅಂದ್ರೆ ಇವ್ರನ್ನ ಸಂಪರ್ಕಿಸ್ಬೋದು. ಅದು ಬೈ ಬರ್ತು. ಮತ್ತೊಂದು ಇಲ್ಲಿ ನಾವು ನೋಡ್ತಿರುವಂತದ್ದು ಪುಟಾಣಿ ಮಕ್ಕಳಿಗೆ ಬಟ್ಟೆಗಳು, ಪುಟಾಣಿ ಮಕ್ಕಳಿಗೆ ಕಿವಿ ಗಾಳಿ ಹೋಗ್ಬಾರ್ದು ಅಂತ ಏನ್ ಬರ್ತವೆ ಅಂತ ಐಟಮ್ಗಳು ಇಲ್ಲಿ ಗಮನಿಸ್ತಾ ಇದೀವಿ. ನಿಮ್ಮದು ಸ್ವರ್ಣಾಧರ ಅನ್ನುವಂತಹ ಕಂಪನಿ, ನಿಮ್ದೊಂದು ವಿಸಿಟಿಂಗ್ ಕಾರ್ಡ್ ಏನಾದ್ರು ಇದೆಯಾ? ಏನಿಲ್ವಾ? ಪ್ಯಾಂಪ್ಲೆಟ್ ಏನಾದ್ರು ಇದೆಯಾ? ಪ್ಯಾಂಪ್ಲೆಟ್ ಏನಿಲ್ವಾ? ನಿಮ್ಮನ್ನ ಯಾರು ಸಂಪರ್ಕ ಮಾಡಬೇಕು, ಯಾರು ನಿಮ್ಮನ್ನ ಸಂಪರ್ಕಿಸಬೇಕು ಅಂದ್ರೆ ಯಾವ ಮೂಲಕ, ಯಾವ ಮುಖೇನ? ಎಸ್, ಅನುಶ್ರೀನಿ ನೀಟ್ ವೇರ್ಸ್ ಅಂತ ಹೇಳಿ ಇವ್ರದ್ದು ಸಂಸ್ಥೆಯ ಹೆಸರು. ಎಸ್, thank you. ಇದು ನಮ್ಮ ಸಂಪರ್ಕಕ್ಕಾಗಿ ದಯಮಾಡಿ ಸಂಪರ್ಕಿಸಿ. ಇನ್ನೊಂದು ಎಲಿಗೆಂಟ್ ಟೂರ್ಸ್ ಅಂತ ಹೇಳಿ ಇದೊಂದು ಟೂರಿಸಂ ಸರ್ವಿಸ್ ಕಂಪನಿ. ಇದು 5 ರಾತ್ರಿ 6 ಹಗಲು ವಾರಣಾಸಿ, ಗಯಾ, ಬುದ್ಧಗಯಾ, ಅಯೋಧ್ಯ ಮತ್ತು ಪ್ರಯಾಗ್ರಾಜ್ ಹಿಂದೂಗಳ ಶ್ರದ್ಧಾ ಕೇಂದ್ರ ಏನಿದೆ ವಾರಣಾಸಿ, ಗಯಾ, ಬುದ್ಧಗಯಾ, ಅಯೋಧ್ಯ ಮತ್ತು ಪ್ರಯಾಗ್ರಾಜ್ ಕಾಶಿ ಯಾತ್ರೆಗೆ ಇವರು ಸರ್ವಿಸನ್ನ ಕೊಡುವಂತಹ ಒಂದು ಸಂಸ್ಥೆ ಎಲಿಗೆಂಟ್ ಟೂರ್ಸ್ ಅಂತ ಹೇಳಿ. ನಾವು ಮತ್ತೆ ಏನ್ ನೋಡ್ತಾ ಇದ್ದೀವಿ, save POK Sharada committee Kashmir, right. ನಮ್ಮ ಕಾಶ್ಮೀರಿ ಪಂಡಿತರಿಗೆ ಏನ ಹಾ
ಬೋರ್ಡ್ ಅಷ್ಟೇ. ಅಲ್ಲಿ ದೇವಸ್ಥಾನ ಉದ್ಘಾಟನೆ ಮಾಡಿದಾರಲ್ಲ, ಅದು ಮಠದ ಪರವಾಗಿ ಹಾಕಿದಾರೆ ಅಷ್ಟೇ.
ಓಕೆ ಓಕೆ, ಇದು ನಿಮ್ಮ ಪ್ರಾಡಕ್ಟ್ಸ್. ಓಕೆ, ನಿಮ್ಮನ್ನು ಸಂಪರ್ಕಿಸಬೇಕು ಅಂದ್ರೆ ಯಾವ ರೀತಿ ಸರ್?
ವೈಭವಿ ಕ್ರಿಯೇಷನ್ಸ್ ಅಂತ, ಕ್ಯಾತ್ಸಂದ್ರ, ತುಮಕೂರು.
ಎಸ್, ರೈಟ್,
ಎಲ್ಲ ಹೋಮ್ ಮೇಡ್ ಪ್ರಾಡಕ್ಟ್. ಯಾವುದೇ ರೀತಿಯಾಗಿ ಬೇಕಿತ್ತು ಅಂತಂದರೆ, ಯಾವುದೇ ಊರಿನಲ್ಲಾಗಿರಲಿ, ಯಾವುದೇ ಥರ ಬೇಕಿತ್ತು ಅಂತಂದ್ರು ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ತು ಅಂತಂದರೆ ಎಲ್ಲ ಸಮಾರಂಭಗಳಿಗೂ ನಾವು ಎಲ್ಲ ಮನೆಗಳಿಗೂ ಸೇವೆಯನ್ನು ಸಲ್ಲಿಸ್ತೇವೆ.
ನಮ್ಮ ಕಾಂಟ್ಯಾಕ್ಟ್ ನಂಬರ್ ನಮ್ಮನ್ನು ಸಂಪರ್ಕಿಸ್ಬೋದು. ಎಸ್ ಎಸ್ ಎಸ್. ಇಲ್ಲಿ ಯುನೈಟೆಡ್ ಹಾಸ್ಪಿಟಲ್ ಅಂತ ಹೇಳಿ ಒಂದು ಆಸ್ಪತ್ರೆಯ ಸಂಸ್ಥೆಯವರು ಇಲ್ಲಿ ಬಂದಿರುವಂಥದ್ದು. ಹಲವಾರು ಆರೋಗ್ಯ ಸಂಬಂಧಿ ಸಂಸ್ಥೆಗಳನ್ನು ನಾವು ಕಂಡ್ವಿ. ಯೋಗ ದೃಷ್ಟಿಯಿಂದ ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸುವಂಥದ್ದು ಮತ್ತು ವೆಸ್ಟರ್ನ್ ಥಾಟ್ ಅನ್ನ ಇಟ್ಕೊಂಡು ವೆಸ್ಟರ್ನ್ ರೀತಿಯಲ್ಲಿ ಅಲೋಪತಿಕ್ ಮೆಥಡ್ ಅನ್ನ ಬಳಸ್ಕೊಂಡು ನಮ್ಮ ಆರೋಗ್ಯ ಸಂಬಂಧಿ ಸರ್ವಿಸ್ ಅನ್ನ ಕೊಡುವಂತಹ ಎಷ್ಟೋ ಸಂಸ್ಥೆಗಳು ಇಲ್ಲಿ ನಾವು ನೋಡ್ತಾ ಇದ್ದೀವಿ.
ನಂತರ ಇಲ್ಲಿ ಇಸ್ಕಾನ್ ವತಿಯಿಂದ ಬಂದಿದ್ದಾರೆ. ಇಸ್ಕಾನ್ ಅವರಲ್ಲಿ ಭಗವದ್ಗೀತೆ ಪುಸ್ತಕಗಳನ್ನ ಇಟ್ಕೊಂಡಿರುವಂತದ್ದು ಗಮನಿಸ್ತಾ ಇದ್ದೀವಿ. ಇಸ್ಕಾನ್ ಅವರ ವಿಚಾರ ಬಂತು ಅಂತಂದ್ರೆ ಅವ್ರ ಫೋನ್ ನಂಬರ್ ಎಲ್ರಿಗೂ ಸಿಗುತ್ತೆ. ISKCON it's a very popular name, it's a very popular institution. So ಅವ್ರ ಬಗ್ಗೆ ನಾವು ಹೇಳಬೇಕಾದ ಅವಶ್ಯಕತೆ ಬರಲ್ಲ. ಯಾರೇ ಕೂಡ ಕೃಷ್ಣ ಪ್ರಜ್ಞೆಯನ್ನ ಪಡಿಬೇಕು, ಕೃಷ್ಣ ಕಾನ್ಶಿಯಸ್ನೆಸ್ನ ಪಡಿಬೇಕು ಅಂತಂದ್ರೆ ಅವ್ರು ಇಸ್ಕಾನ್ಗೆ ಹೋಗೇ ಹೋಗ್ತಾರೆ. ಇಸ್ಕಾನ್ ಅವರ ಹಲವಾರು ಪುಸ್ತಕ ನಿಮ್ಗೆ ಅವೈಲಬಲ್ ಇದೆ ಕೃಷ್ಣ ಪ್ರಜ್ಞೆಯನ್ನ ಪಡ್ಕೊಳ್ಳೋದಕ್ಕೆ. ಮತ್ತೆ ನಾವು ನೋಡ್ತಾ ಇದ್ದೀವಿ ಇಲ್ಲಿ ಕರ್ನಾಟಕ ಬ್ಯಾಂಕ್ನವ್ರು ಇದ್ದಾರೆ. ಅಲ್ಲ ಆಯ್ತು, ಈ ಕಡೆ ಬನ್ನಿ, ಈ ಕಡೆ. ಬೇಸ್ ಕಂಪನಿ, ಬೇಸ್ ಇದೊಂದು ಟ್ಯೂಷನ್ ಅಥವಾ ಟ್ಯುಟೋರಿಯಲ್ ಅಂತ ಹೇಳ್ಬೋದು. ಇವರು ಇದೊಂದು ಶಿಕ್ಷಣ ಸಂಬಂಧಿ ಸಂಸ್ಥೆ. IIT, JEE ಮತ್ತೆ NET ಏನೋ ನೀಟು, CET ಸಂಬಂಧಪಟ್ಟ ಹಾಗೆ ಈ ಎಕ್ಸಾಮ್ಗಳನ್ನ, ಕೋರ್ಸ್ಗಳನ್ನ ಪಾಸ್ ಮಾಡೋದಕ್ಕೆ ಇವರು ಟ್ರೈನ್ ಮಾಡ್ತಾರೆ. ಮಾತಾಡಿಸ್ತೀವಿ, ಹೇಳಿ. VGB Vishwaguru Bharatha News ಅಂತ ತಗೊಳ್ಳಿ, ನಮ್ಮ ಕಾರ್ಡ್ ಇದೆ ತಗೊಳ್ಳಿ, ನನ್ನ ನಂಬರ್ ಇದೆ, ನೀವು ಫೋನ್ ಮಾಡಿ, ನಂಗೆ ಫೋನ್ ಮಾಡಿ, ನಂಗೆ ಫೋನ್ ಮಾಡಿ, ನಾನು ಬ್ಯುಸಿ ಇದ್ದೀನಿ, ಫೋನ್ ಮಾಡಿ. ನವಯುಗ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅಂತ ಹೇಳಿ ಇವರು ಕೂಡ. ಇಲ್ಲಿ ಮತ್ತೊಂದು ಫ್ಯಾನ್ಸಿ ಸ್ಟೋರನ್ನ ಗಮನಿಸ್ತಾ ಇದ್ದೀವಿ. ನಿಮ್ದೊಂದು ವಿಸಿಟಿಂಗ್ ಕಾರ್ಡ್ ಅಥವಾ ಪ್ಯಾಂಪ್ಲೆಟ್ ಇದ್ರೆ ತೋರಿಸಿ ಮೇಡಮ್. ನವಯುಗ ಇದು ಬಂದು ದೀಪ್ತಿ ಪ್ರಸಾದ್ ಮೇಡಮ್, ದೀಪ್ತೀಸ್ ಕಲೆಕ್ಷನ್ಸ್ ಅಂತ ಹೇಳಿ ಇದೊಂದು ಫ್ಯಾನ್ಸಿ ಸ್ಟೋರು. ಇಲ್ಲಿ ಹಲವಾರು ರೀತಿಯ ಫ್ಯಾನ್ಸಿ ಐಟಮ್ಗಳು ನಿಮಗೆ ಲಭ್ಯ ಇದೆ. ನವಯುಗ ಟೂರ್ಸ್ ಅಂಡ್ ಟ್ರಾವೆಲ್ಸ್, ಅದೊಂದು ಶೂಟ್ ಮಾಡಿ ಅದನ್ನ. ನವಯುಗ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಇಂದ ಕ್ಯಾಬ್ ಸೇವೆಗಳು, ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಪ್ರವಾಸಗಳು, ಧಾರ್ಮಿಕ ಪ್ರವಾಸಗಳು, ಹೋಟೆಲ್ ರೂಮ್ ಮತ್ತು ವಿಮಾನ ಟಿಕೆಟ್ ಬುಕಿಂಗ್, ಸಂಪೂರ್ಣ ಕಾರ್ಪೊರೇಟ್ ಸೇವೆಗಳು, ಇಷ್ಟು ಸೇವೆಗಳನ್ನ ಇವರು ಆಫರ್ ಮಾಡ್ತಾ ಇದ್ದಾರೆ. That is what the services they are offering. ಮತ್ತೆ ಇಲ್ಲಿ ಬಂತು ಅಂತಂದ್ರೆ ನಿಮ್ಮ ಒಂದು ಪ್ರಾಡಕ್ಟ್ ಬಗ್ಗೆ ಸ್ವಲ್ಪ ಒಂದೇ ಒಂದು ನಿಮಿಷದಲ್ಲಿ ಕ್ವಿಕ್ ಆಗಿ ಹೇಳೋದಾದ್ರೆ
ಇದು ಪ್ಲಾಂಟ್ ಗ್ರೋತ್ ಬೂಸ್ಟರ್ ಅಂತ, ಎಲ್ಲ ಆರ್ಗ್ಯಾನಿಕ್, ಕಂಪ್ಲೀಟ್ ಆರ್ಗ್ಯಾನಿಕ್. ಇದು ಏನಂದರೆ ಗಿಡ ಚೆನ್ನಾಗಿ ಬರುತ್ತೆ, ಹೂವು ಎಲ್ಲ ತುಂಬ ಚೆನ್ನಾಗಿ ಬಿಡುತ್ತೆ, ಫಲ ಪುಷ್ಪ ಎಲ್ಲ. ಇದು ಹುಳ ಆಗತ್ತಲ್ಲ, ಬಿಳಿ ಹುಳಗಳು, ಎಲೆ ಒಂಥರ ಆಗೋದು, ಅದಕ್ಕೆ ಯೂಸ್ ಮಾಡೋದು. ನೀರು ಜೊತೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡೋದು. ಏನೂ ಕೆಮಿಕಲ್ಸ್ ಇಲ್ಲ, ಕಂಪ್ಲೀಟ್ಲಿ ಆರ್ಗ್ಯಾನಿಕ್.
ಸರ್, ನಿಮ್ಮ ಹೆಸರು?
ಚೇತನ್ ಅಂತ.
ನಿಮ್ಮನ್ನು ಭೇಟಿ ಆಗ್ಬೇಕು ಅಂದ್ರೆ ಅಥವಾ ನಿಮ್ಮನ್ನು ಸಂಪರ್ಕಿಸ್ಬೇಕು ಅಂದ್ರೆ
ಇದರಲ್ಲೇ ಎಲ್ಲ ಕಾಂಟ್ಯಾಕ್ಟ್. ನಮ್ಮ ಸಿಸ್ಟರ್ ಸ್ಟಾರ್ಟ್ ಮಾಡಿರೋದು ಇದು, ಚೈತ್ರ ಅಂತ.
ನಿಮ್ದೊಂದು ಪ್ಯಾಂಪ್ಲೆಟ್ ಇದ್ರೆ ಅದ್ರ ಫೋಕಸ್ ಮಾಡ್ತೀವಿ, ತೋರಿಸಿ ಸರ್.
ಪಾಂಪ್ಲೇಟ್ ಇದೆ, ಹಾಂ ಪಾಂಪ್ಲೇಟ್.
ಇದು ಫೋಕಸ್ ಮಾಡಿ, ಫೋನ್ ನಂಬರ್
ನಮ್ಮ ಸಿಸ್ಟರ್ ಸ್ಟಾರ್ಟ್ ಮಾಡಿರೋದು ಶಿವಮೊಗ್ಗದಿಂದ.
ಮಾಡಿ. ಸೊ ಇದು ಹೇಳ್ತಿರುವಂಥದ್ದು, ಯಾವ್ದಾದ್ರು ಗಿಡ ಅದಕ್ಕೆ ಆರೋಗ್ಯ ಸರಿ ಇಲ್ಲ ಅಂತಂದ್ರೆ ಅದಕ್ಕೆ ಔಷಧಿ.
ಈ ಥರ ಇಲ್ಲಿ ಈ ಥರ ಹುಳ ಆಗಿರೋದು ನೋಡೋದು, ಇದು ನೋಡಿ ಕ್ಲಿಯರ್.
ಎಸ್, ಆರೋಗ್ಯ ಸರಿ ಇಲ್ಲದೆ ಇದ್ದಂತ ಒಂದು ಗಿಡಕ್ಕೆ ಇವರ ಒಂದು ಔಷಧಿಯನ್ನ ಸಿಂಪಡಿಸಿದ ನಂತರ ಅದು ಆರೋಗ್ಯವನ್ನ ಪಡೆದುಕೊಂಡ ನಂತರ ಹೇಗೆ ಕಾಣ್ತಾ ಇದೆ ಅಂದ್ರೆ ಒಂದು ಪುಟ್ಟ ಫೋಟೋ ಹಾಕಿದ್ದಾರೆ, ಅದನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಯಾರೇ ಕೂಡ ಇವರನ್ನ ಸಂಪರ್ಕಿಸಬೇಕು ಅಂತಂದ್ರೆ ಯಾವ ಮುಖೇನ ಸಂಪರ್ಕಿಸಬಹುದು ನಾವು ತೋರಿಸಿದ್ದೀವಿ. ಎಸ್
ಆಮೇಲೆ ನೋಡಿ ಚಿತ್ರಗಳು ಹಾಕಲ್ಲ, ಸ್ವಾತಂತ್ರ್ಯ ಹೋರಾಟಗಾರರು ನಾನು ಬರ್ತೀನಿ.
ಎಸ್, ಮತ್ತೆ ಮಾತಾಡಿಸ್ತೀನಿ ಸರ್, ಮಾತಾಡಿಸ್ತೀನಿ. ಮತ್ತೊಂದು ಸಂಸ್ಥೆಯನ್ನ ನಾವು ಪರಿಚಯ ಮಾಡ್ಕೊಡ್ತಾ ಇದೀವಿ. ಇದೊಂದು ಬಟ್ಟೆ ವಸ್ತ್ರಗಳ ಸಂಬಂಧಪಟ್ಟ ಹಾಗೆ ಇದೊಂದು ಸಂಸ್ಥೆಯಲ್ಲಿ ಬಂದಿರುವಂಥದ್ದು. ಹಲವಾರು ರೀತಿಯ ಮಹಿಳೆಯರ ಸಂಬಂಧಿ ಉಡುಪುಗಳನ್ನ ಇವರು ಇಲ್ಲಿ ಡೆಮಾನ್ಸ್ಟ್ರೇಷನ್ಗೆ ಪ್ರಾಡಕ್ಟ್ ಅನ್ನ ಪ್ರಮೋಟ್ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮನ್ನ ಯಾರಾದ್ರೂ ಸಂಪರ್ಕಿಸಬೇಕು ಅಂದ್ರೆ ಯಾವ ಮುಖೇನ ಸಂಪರ್ಕಿಸ್ಬೋದು? ಒಂದು ಪ್ಯಾಂಪ್ಲೇಟೋ ಅಥವಾ ಏನಾರು ಇದ್ರೆ ಅದು ಫೋಕಸ್ ಮಾಡ್ತೀವಿ, ಅದು ಬೇಕಿತ್ತು. ಆಗ್ಲಿ, ಹೇಗೆ ನಿಮ್ಮನ್ನ ಹೇಗೆ ಸಂಪರ್ಕಿಸ್ಬೋದು?
ಹಾಯ್, ಹಲೋ, ನಮಸ್ಕಾರ.
30 ಸೆಕೆಂಡ್ಸ್.
ನಾನು ವಿಭಾ ಪ್ರಶಾಂತ್ ಅಂತ, ಬೆಂಗಳೂರಲ್ಲಿರೋದು, HBR layout. ನಮ್ಮದು ವೆಬ್ಸೈಟ್ ಬಂದು www.rubandeal.com ಅಂತ. ವೆಬ್ಸೈಟ್ಗೆ ಹೋಗಿ ನೀವು ಡೈರೆಕ್ಟಾಗಿ ಬುಕ್ ಮಾಡ್ಬೋದು. ನಮ್ಮ ಹತ್ರ ಲೇಡೀಸ್ ವೇರ್ ಕಲೆಕ್ಷನ್ಸ್ ಇದೆ, ಕುರ್ತೀಸು, ಗವನ್ಸು, ಸಾರೀಸು ಎಲ್ಲ ಸಿಗತ್ತೆ. ಹ್ಯಾಂಡ್ಲೂಮ್ ಕಾಟನ್ಸು, ಶಾರ್ಟ್ ಕುರ್ತೀಸ್ ಎಲ್ಲ. ಸೊ ನೀವು ಬೇಕಾದರೆ ನನ್ನ ನಂಬರ್ಗೆ ಕಾಲ್ ಮಾಡ್ಬೋದು, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು, ಇನ್ಸ್ಟಾಗ್ರಾಮ್ ಲಿಂಕ್ ಕೊಡ್ತೀನಿ, ಇನ್ಸ್ಟಾಗ್ರಾಮಲ್ಲೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು.
ಇನ್ಸ್ಟಾಗ್ರಾಮ್ ನಿಮ್ಮ ಅಕೌಂಟ್
ವಿಭಾ ಭಟ್ 902 ಅಂತ ಇದೆ.
ಸ್ಪೆಲ್ ಮಾಡಿ, ಸ್ಪೆಲ್ ಮಾಡಿ,
VIBHA 902.
And Ruban deal ಅಂತ ಕೊಟ್ಟರು ಬರ್ತದೆ.
ಹಾಂ,
ರುಬಾನ್ ಡೀಲ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅಲ್ಲೂ ಕಾಂಟ್ಯಾಕ್ಟ್.
ಸ್ಪೆಲ್ ಮಾಡಿ, ಸ್ಪೆಲ್ ಮಾಡಿ.
RUBANDEAL, Ruban deal.
ಯಾವ್ದಾರು ಒಬ್ಬರ ಫೋನ್ number ಹೇಳಲಿಕ್ಕೆ ಸಾಧ್ಯ ಇದ್ರೆ ಫೋನ್ ನಂಬರ್ ಹೇಳಿ.
RUB 9113582742. Website ಬಂದು ರುಬಾನ್ ಡೀಲ್ ಅಂತ, RUBANDEAL, Ruban deal ಅಂತ ಡೈರೆಕ್ಟಾಗಿ ಬುಕ್ ಮಾಡ್ಕೋಬೋದು. Okay, thank you.
Thank you. ಇದು ನಮ್ಮನ್ನ ಸಂಪರ್ಕಿಸ್ಲಿಕ್ಕಾಗಿ ಟಚಲ್ಲಿರಿ, ನನ್ನ ನಂಬರ್ ಇದು. ಮತ್ತೊಂದು ಅಡುಕಲೆ, ಅಡುಕಲೆ ಅಂತ ಹೇಳಿ ಒಂದು tasty, time saving and traditional. ಇಲ್ಲಿ ನಮ್ಮ ಕುರುಕ್ ತಿಂಡಿಗಳು, ಕುರುಕ್ಲು ತಿಂಡಿಗಳು ಅಂತ ನಾವೇನ್ ಅಂತೀವಿ, ಸ್ನ್ಯಾಕ್ಸ್ ಅಂತ ಏನು ಇಂಗ್ಲೀಷಲ್ಲಿ ಕರಿತೀವಿ, ಆ ಪ್ರಾಡಕ್ಟ್ಸ್ ಸಂಬಂಧಿ ಪ್ರಾಡಕ್ಟ್ಸ್ ಅನ್ನ ಮಾರ್ಕೆಟ್ ಮಾಡುವಂತಹ ಸಂಸ್ಥೆ ಇದು. ಹಲವಾರು ರೀತಿಯ ಪ್ರಾಡಕ್ಟ್ಸು ಇಲ್ಲಿರುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಇಲ್ಲಿ ಗೊಜ್ಜವಲಕ್ಕಿಯಿಂದ ಹಿಡಿದು, ಈರುಳ್ಳಿ ಕೋಡ್ಬಳೆ ರಿಂಗ್ಸಿಂದ ಹಿಡಿದು, ಖಾರ ಮುರುಕಿಂದ ಹಿಡಿದು, ಚಕ್ಲಿಯಿಂದ ಹಿಡಿದು, ಕಡಲೆ ಬೀಜದಿಂದ ಹಿಡಿದು, ಖಾರಾಬಾತ್ ಮಿಕ್ಸಿಂದ ಹಿಡಿದು ಬಹಳಷ್ಟು ರೀತಿಯ ಇಲ್ಲಿ ಪ್ರಾಡಕ್ಟ್ಸ್ ಅನ್ನ ಇವ್ರು ಮಾರ್ಕೆಟ್ ಮಾಡ್ತಾ ಇದ್ದಾರೆ. ಗ್ರೌಂಡ್ ನಟ್ ಚಟ್ನಿ ಪೌಡ್ರು, ಕಡಲೆಕಾಯಿ ಚಟ್ನಿಗಾಗಿ ಬೇಕಿರುವಂತಹ ಪುಡಿ ಏನಿದೆ ಅದನ್ನ ಮಾರ್ಕೆಟ್ ಮಾಡ್ತಾ ಇದ್ದಾರೆ. ಸೊ ನಿಮ್ದೊಂದು ವಿಸಿಟಿಂಗ್ ಕಾರ್ಡ್ ಏನಾದ್ರು ಇದ್ರೆ ಅದನ್ನ ತೋರಿಸಿ, ನನ್ನ ನಂಬರು ಕಾಂಟ್ಯಾಕ್ಟ್ ಮಾಡಿ. ಯಾರೇ ಅಡುಕಲೆ ಸಂಸ್ಥೆಯವ್ರನ್ನ ಪರಿಚಯ ಮಾಡಿ ನಾವು ಮಾತಾಡಿಸ್ಬೇಕಿದ್ರು ಕೂಡ ಅವರು ಈ ಮುಖೇನ ಮಾತಾಡ್ಬೋದು.
ನಾವು ನೋಡ್ತಾ ಇದೀವಿ ಸ್ನೇಹಿತರೆ, ನಾವು ಇವತ್ತಿರುವಂತದ್ದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಜರುಗ್ತಿರುವಂತಹ, ಅವರು ಆಯೋಜಿಸಿರುವಂತಹ ಅಭಿಜಾತೆ ಎನ್ನುವಂತಹ ಒಂದು ಕಾರ್ಯಕ್ರಮದಲ್ಲಿ ನಾವು ನಿಮ್ಮ ಮುಂದೆ ಇವತ್ತು ರಿಪೋರ್ಟ್ ಮಾಡ್ತಾ ಬರ್ತಾ ಇದ್ವಿ. ಇಲ್ಲಿ ನಾವ್ ಏನೇನ್ ರಿಪೋರ್ಟ್ ಮಾಡ್ತಾ ಇದೀವಿ ನೋಡ್ತಾ ಇದ್ದೀರಲ್ಲ, ಬಹಳಷ್ಟು ಮಹಿಳಾ ಮಣಿಗಳು ಇಲ್ಲಿ ತಮ್ಮ ಉದ್ಯಮವನ್ನ ಪ್ರಮೋಟ್ ಮಾಡ್ಕೊಳ್ತಾ ಇದ್ದಾರೆ. ಬಹಳಷ್ಟು ಉದ್ಯಮಿಗಳು ಇಲ್ಲಿ ಒಂದು ಪ್ರಮೋಟ್ ಮಾಡ್ಕೊಳ್ಳುವಂತಹ ಒಂದು ಅವಕಾಶವನ್ನ ಪಡ್ಕೊಂಡು ಒಂದು ಬಿಸ್ನೆಸ್ ಅನ್ನ ಡೆವಲಪ್ ಮಾಡುವಂತದ್ದು ಆಗ್ತಾ ಇದೆ ಇವತ್ತು. ಸೊ ಎಷ್ಟೋ ಜನರನ್ನ ಇವತ್ತು ನಾನು ನಿಮಗೆ ಪರಿಚಯ ಮಾಡ್ಕೊಟ್ಟಿದ್ದೀವಿ. ಎಂಟರ್ಪ್ರಿನರ್ಶಿಪ್ ಅನ್ನ ಪ್ರಮೋಟ್.